ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಸುಮಾರು ಇಪ್ಪತ್ತು ಐದು ವರ್ಷಗಳ ಕಾಲ ಕಾರ್ಯವನ್ನು ಮಾಡಿದ್ದೀನಿ. ಆ ಪಕ್ಷದಲ್ಲಿರ್ತಕ್ಕಂಥ ಆಳ ಆಳ ಮತ್ತು ಅಗಲ ನಾನು ನೋಡಿ ಬಂದಿದ್ದೀನಿ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಭಾವನಾತ್ಮಕ ವಿಷಯಗಳನ್ನು ಹುಟ್ಟುಹಾಕಿ ಜಾತಿ ಜಾತಿಗಳ ಮಧ್ಯದಲ್ಲಿ ವಿಷಬೀಜಗಳನ್ನು ಬಿತ್ತಿ ಮತಗಳನ್ನು ಪಡ್ಕೊಳ್ತಕ್ಕಂಥದ್ದು ನಾನು ಬಹಳ ಸಮೀಪದಿಂದ ಕಂಡಿದ್ದೀನಿ. ಅದರಿಂದ ನಾನು ಎರಡು ದಿವಸದ ಪ್ರವಾಸದ ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಅವ್ರ ಭಾಷಣ ಭಾಳ ಸೂಕ್ಷ್ಮವಾಗಿ ನಾನು ಆಲಿಸಿದ್ದೀನಿ. ಜಾತಿಯ ಆಧಾರವನ್ನು ಬಿಟ್ಟು ಹತ್ತು ವರ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಜನರ ಮುಂದೆ ಇಡದೇ ಇರತಕ್ಕಂಥದ್ದು ನಮಗನಿಸುತ್ತೆ ಅವರು ರಾಜಕಾರಣದಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ.
ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ನವರು ಶಾಶ್ವತವಾಗಿ ಚಂಬ್ ಹಿಡ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬರ್ತದೆ ಅಂತ ರಾಮುಲು ಹೇಳಿದ್ದಾರೆ.
ರಾಮುಲುಗ್ ಈಗಾಗಲೇ ಚಂಬನ್ನ ಬಳ್ಳಾರಿ ಜಿಲ್ಲೆಯವರು ಕೊಟ್ಟು ಅಡ್ಡಾಡಿಸ್ತಾ ಇದ್ದಾರೆ. ಅದು ಅವರಿಗೆ ಅರ್ಥ ಆಗಿದೆ, ಜನ ಯಾವಾಗ ಯಾವಾಗ ಯಾರಿಗೆ ಚಂಬು ಕೊಡ್ತಾರೋ ಅಂತೇಳಿ. ಕಳೆದ ಚುನಾವಣೆಯಲ್ಲಿ ಚಂಬು ಕೊಟ್ಟಿದ್ದಾರೆ, ಈ ಚುನಾವಣೆಯಲ್ಲಿನೂ ಚಂಬು ಕೊಟ್ಟು ಇನ್ನು ಐದು ವರ್ಷಗಳ ಕಾಲ ರಾಮುಲು ಅವರು ನಾವು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಚಂಬನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಕ್ಕಂಥ ಒಂದು ಸನ್ನಿವೇಶ ಅವ್ರಿಗೆ ಬರುತ್ತೆ.
ಸರ್, ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಬರ ಪರಿಹಾರನ ಸುಪ್ರೀಂ ಕೋರ್ಟ್ ಲೆವೆಲ್ಗೆ ಹೋಗಿ ತರಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಆದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬರ ಪರಿಹಾರ ಬಂದಿಲ್ಲ. ಇನ್ನೂ ಅರ್ಧ ಬರ ಪರಿಹಾರಕ್ಕಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿರೋದು. ಕಾಂಗ್ರೆಸ್ಗೆ ಹೋರಾಟದ ಮುಖಾಂತರನೇ ಆ ಅನುದಾನ ಪಡಿಬೇಕಾ, ನ್ಯಾಯಾಲಯದ ಮುಖಾಂತರನೇ ರಾಜ್ಯಕ್ಕೆ ಸಿಗಬೇಕಾದ ನ್ಯಾಯನ ಪಡ್ಕೊಳ್ಳೋದು ಅನಿವಾರ್ಯತೆ ಸೃಷ್ಟಿಯಾಗಿದೆ ಹೆಂಗೆ?
ನಾನು ಕೇಳ್ತಕ್ಕಂಥ ಪ್ರಶ್ನೆಯನ್ನ ಮಾಧ್ಯಮದ ಸ್ನೇಹಿತರು ನೀವು ಬಹಳ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಎತ್ತಿದ್ದೀರಿ. ಈ ದೇಶದ ಪ್ರಜೆಗಳಾಗಿ, ಕರ್ನಾಟಕದ ಕನ್ನಡಿಗರಾಗಿ, ಕರ್ನಾಟಕದ ಪ್ರಜಾವಂತ ಮತದಾರರಾಗಿ ಇದನ್ನು ನೀವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಮಗೆ ಬರಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ನಮ್ಮ ಹಕ್ಕು, ನಾವು ಭಿಕ್ಷೆ ಕೇಳ್ತಾ ಇಲ್ಲ. ನಾವು ಕೊಟ್ಟಿರ್ತಕ್ಕಂಥ ಹಣ ನಮಗೆ ಪಾಲು ನಮಗೆ ಬರಬೇಕು. ಅವರೇನು ಎನ್ ಡಿ ಆರ್ ಎಫ್ ದುಡ್ಡು ಏನು ಕೊಡ್ತಾರಲ್ಲ, ಅವ್ರ ಸ್ವಂತ ದುಡ್ಡು ಅಲ್ಲ ಅದು. ಅದಕ್ಕೆ ಮೀಸಲಾಗಿರ್ತಕ್ಕಂಥ ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಟ್ಯಾಕ್ಸ್ದಲ್ಲಿ ತೆಗೆದಿಟ್ಟಿರ್ತಕ್ಕಂಥ ದುಡ್ಡು, ನಮ್ಮ ಹಣ ನಮಗೆ ಕೊಡಲಿಕ್ಕೆ ಇವತ್ತು ಸುಪ್ರೀಂ ಕೋರ್ಟದ ಮೆಟ್ಟಿಲ ಏರುವಂಥ ಸ್ಥಿತಿ ಈ ದೇಶದೊಳಗೆ ಬಂದಿರತಕ್ಕಂಥದ್ದು ಒಂದು ದುರ್ದೈವದ ಸಂಗತಿನ ಅಂತ ಹೇಳ್ಬೇಕಾಗತ್ತೆ.
ಅದೇ ಇವತ್ತು ಇನ್ನೊಂದು ಭಾಷಣ, ಅದು ಭಾಷಣದ ಇನ್ನೊಂದು ಮುಖ್ಯವಾಗಿ ಹೇಳಿದರೆ, ಕರ್ನಾಟಕದ ಈಗ ಪರಿಸ್ಥಿತಿ ಫೈನಾನ್ಷಿಯಲಿ ಟೋಟಲಿ ಬ್ಯಾಂಕ್ರಪ್ಟ್ ಆಗಿದೆ. ಯಾವ ಪರಿಸ್ಥಿತಿ ಅಂದ್ರೆ, ಬರೋ ದಿನದಲ್ಲಿ ಕರ್ನಾಟಕ ಸರ್ಕಾರದ ಎಂಪ್ಲಾಯ್, ಸರ್ಕಾರಿ ಇವರು ಎಂಪ್ಲಾಯಿಗಳಿಗೆ ಪಗಾರ ಕೊಡುವಷ್ಟು ಕೊಡದೇ ಇರುವಂತ ಲೆಕ್ಕಕ್ಕೆ ಬರುವಂತ ಸಾಧ್ಯತೆ ಐತಿ. ಅದಕ್ಕೆ ನೀವು ಆಲ್ರೆಡಿ ಎಚ್ಚರಾಗಿರಿ ಅಂತೇಳಿ ಮೋದಿ ಹೇಳಿದ್ರು. ಬ್ಯಾಂಕ್ರಪ್ಟ್ ಆಗಿದೆ, ಏನು ಫೈನಾನ್ಷಿಯಲಿ ಟೋಟಲಿ ಜೀರೋ ಅಂತ.
ಮೋದಿಯವರು ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿಯೂ ಕೂಡ ಈ ಐದು ಗ್ಯಾರಂಟಿಗಳ ಘೋಷಣೆ ಮಾಡಿರ್ತಕ್ಕಂಥದ್ದು, ಇದನ್ನು ಜಾರಿಗೆ ತಂದರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗುತ್ತೆ ಅಂತ ಹೇಳಿದ್ರು. ಇವತ್ತು ದಿವಾಳಿ ಆಗಿಲ್ಲ, ಹಣಕಾಸಿನ ವ್ಯವಸ್ಥೆ ಬಹಳಷ್ಟು ಚೆನ್ನಾಗಿದೆ, ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಇದಕ್ಕೋಸ್ಕರನೇ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಬಡವರಿಗಾಗಿ, ಮಧ್ಯಮ ವರ್ಗಕ್ಕಾಗಿ ಇವತ್ತು ಮೀಸಲಾಗಿ ಇಟ್ಟಿರ್ತಕ್ಕಂಥದ್ದು. ಅವರಿಗೆ ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಡವರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಅವರಿಗೆ ಹೊಟ್ಟೆ ಉರಿ ಪ್ರಾರಂಭ ಆಗೋದ್ರಿಂದ ಇಂಥ ಅಪಪ್ರಚಾರಗಳನ್ನು ಇವತ್ತು ಮೋದಿಯವರು ಮಾಡ್ತಾ ಇದ್ದಾರೆ.
ಸರ್, ಸ್ವತಃ ಶಾಸಕರಿಗೇನೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬರ್ತಿಲ್ಲ ಅನ್ನೋಂಥದ್ದು ಸರ್. ಸರ್ಕಾರದಲ್ಲಿ ರಾಜ್ಯದಲ್ಲಿ ಶಾಸಕರಿಗೆ ಅನುದಾನನೇ ಸರಿಯಾಗಿ ಬರ್ತಾ ಇಲ್ಲ ಅನ್ನೋಂಥದ್ದು ಸರ್, ಕ್ಷೇತ್ರಗಳ ಅಭಿವೃದ್ಧಿ.
ಹಣಕಾಸಿನ ಪರಿಸ್ಥಿತಿ ಇವತ್ತು ಬಹಳ ಉತ್ತಮವಾಗಿದೆ. ಬಜೆಟ್ ಪೂರ್ವದಲ್ಲಿ ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಬಜೆಟ್ದಲ್ಲಿ ಅದಕ್ಕೆ ಅವಕಾಶಗಳು ಇಲ್ಲದೇ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅವ್ರ ಬಜೆಟ್ದಲ್ಲಿ ಕೊರತೆ ಆಗಿತ್ತು. ಹೊಸದಾಗಿ ಮೊನ್ನೆ ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ಬಜೆಟ್ಟು ಬಹಳ ಉತ್ತಮವಾಗಿದೆ. ಹಣಕಾಸಿನ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ. ಯಾವ್ಯಾವ ಮೂಲದಿಂದ ಎಷ್ಟು ಆದಾಯ ಬರಬೇಕು, ಯಾವ್ಯಾವ ಮೂಲದಿಂದ ಎಷ್ಟು ಖರ್ಚಾಗಬೇಕು ಅನ್ನೋದು ವ್ಯವಸ್ಥಿತವಾಗಿರ್ತದೆ. ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ತೊಂದರೆ ಇಲ್ಲ.
ಸರ್, ಮೋದಿಯವರು ಎರಡು ಸರ್ ಮೋದಿಯವರು ಎರಡು.
ಬಿಜೆಪಿಯಲ್ಲಿ ಸರ್ ಬಿಜೆಪಿಯಲ್ಲಿ ಇದ್ದಾಗ Laxman savadi ಅವರು ಮಹಾರಾಜನ್ ತರ ಇದ್ರು, ಉಪಮುಖ್ಯಮಂತ್ರಿ ಸ್ಥಾನಗಳೆಲ್ಲ ಕೊಟ್ಟಿದ್ರು. ಕಾಂಗ್ರೆಸ್ನಾಗ ಹೋದ್ರೆ ಬರೀ ಶಾಸಕರಾಗಿ ಉಳಿದಿದ್ದಾರೆ, ಯಾವುದೇ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಅಚ್ಚೇ ದಿನ ಬರ್ತವೆ ಅಂತೇಳಿ ಡಿ ಸಿ ಎಂ ಆಶ್ವಾಸನೆ ಕೊಡ್ತಾ ಇದ್ದಾರೆ, ಯಾವಾಗ ಬರುತ್ತೆ ಅನ್ನೋದು ಈ ಭಾಗದ.
ನೋಡಿ, ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗ ಭಾರತೀಯ ಜನತಾ ಪಕ್ಷದವರಿಗೆ ಒಂದು ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೇನೆ. ನಾನು ಭಾರತೀಯ ಜನತಾ ಪಕ್ಷವನ್ನು ಸೇರಿದಾಗ ಅಥಣಿ ಕ್ಷೇತ್ರದಲ್ಲಿ, ರಾಯಬಾಗ್ ಕ್ಷೇತ್ರದಲ್ಲಿ, ಕಾಗವಾಡ ಕ್ಷೇತ್ರದಲ್ಲಿ, ಕುರ್ಚಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನು ಕೂಡ ಇರಲಿಲ್ಲ. ನಾನು ಆ ಪಕ್ಷ ಸೇರಿದ ಮೇಲೆ ಪಕ್ಷ ಸಂಘಟನೆ ಮಾಡಿ ಆ ಪಕ್ಷವನ್ನು ಸದೃಢಗೊಳಿಸಿ ಅಧಿಕಾರಕ್ಕೆ ತರುವ ಮುಖಾಂತರ ನನ್ನ ರಕ್ತವನ್ನು ಸುಟ್ಟು ಅದನ್ನು ಬೆವರಿನ ರೂಪದಿಂದ ನಾನು ಭೂಮಿಗೆ ಕೆಡಿದ ಮೇಲೇ ಆ ಪಕ್ಷ ಅಧಿಕಾರಕ್ಕೆ ಬಂದಿತ್ತು. ಅದರಿಂದ ನನಗೆ ಸ್ಥಾನಮಾನಗಳು ಕೊಟ್ಟಿದ್ರು. ಉಪಮುಖ್ಯಮಂತ್ರಿ ಕೊಟ್ಟದ್ದು ಕಸ್ಕೊಂಡದ್ದು ಯಾಕೆ? ಕಾರಣ ಬೇಕಲ್ಲ. ನಂದು ಯಾವುದಾದ್ರೂ ಸಿಡಿ ಕೇಸಿತ್ತಾ, ಭ್ರಷ್ಟಾಚಾರ ಕೇಸಿತ್ತಾ, ಯಾವ್ದಾರು ಸ್ಕ್ಯಾಂಡಲ್ದಾಗ ಸಿಕ್ಕೊಂಡಿದ್ದೆ ನಾನು? ಯಾಕೆ ತೆಗೆದಿದ್ರು? ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ, ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು, ಇವತ್ತಿನ ದೇಶದ ಪ್ರಧಾನಮಂತ್ರಿಗಳು ಒಂದು ಮಾತನ್ನೇ ಹೇಳಿದ್ದು ನಾನು ಇವತ್ತು ಗಮನಿಸಿದೆ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತ.
ಒಂದು ಯಾವುದೇ ಒಂದು ಸಣ್ಣ ಉದಾಹರಣೆ ತಗೊಂಡು ಅದನ್ನು ಮಾತುಗಳನ್ನು ಹೇಳ್ತಾ ಇದ್ರು. ಇದು ಪ್ರಧಾನಮಂತ್ರಿ ಅವರಿಗೆ ಶೋಭೆ ತರ್ತಿದೆ. ಮಣಿಪುರದಲ್ಲಿ ಏನಾಗ್ತಾ ಇದೆ? ಮಣಿಪುರದಲ್ಲಿ ಯಾವ ಸರ್ಕಾರ ಇದೆ? ಮಣಿಪುರದಲ್ಲಿ ಇಡೀ ದೇಶ ತಲೆ ತಗ್ಗಿಸುವಂಥ ಸನ್ನಿವೇಶ ಆಗಿತ್ತಲ್ಲ, ಅದ್ರ ಬಗ್ಗೆ ಇವ್ರಿಗೆ ಎಲ್ಲಿಯಾದ್ರೂ ಚಕಾರ ಶಬ್ದ ಎತ್ತಿದಾರ? ಒಟ್ಟಾರೆ ಅವ್ರ ಉದ್ದೇಶ ಏನಂದ್ರೆ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಕ್ಕಂಥ ಪರಿಪಾಠ ಅದ್ರ ಮುಂದುವರಿಸಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ.
ಕಾಂಗ್ರೆಸ್ ಏನ್ ಕೊಡುತ್ತು ಅಂತ ಸರ್ ತಮ್ಗೆ? ಕಾಂಗ್ರೆಸ್ ಏನ್ ಕೊಟ್ಟಿದೆ ತಮ್ಗೆ ಅಂತ ಇಲ್ಲಿವರೆಗೆ?
ಕಾಂಗ್ರೆಸ್ ನನಗೆ ಗೌರವ ಕೊಟ್ಟಿದೆ. ಇವತ್ತು ನಾನು ಫಸ್ಟ್ ಪ್ರಥಮ ಬಾರಿಗೆ ಪಕ್ಷಕ್ಕೆ ಸೇರ್ಪಡೆ ಆದ ತಕ್ಷಣ ನನ್ನ ಮನೆಗೆ ಬಿ ಫಾರ್ಮ್ ಕೊಟ್ಟು ಕಳಿಸಿದ್ದಾರೆ. ವಿಶೇಷ ವಿಮಾನದ ಮುಖಾಂತರ ಕರ್ಕೊಂಡು ನಾನು ಸ್ವಾಗತ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯಾದ್ಯಂತ ನನ್ನ ಪ್ರಚಾರ ಸಮಿತಿಯಲ್ಲಿ ನಾನು ಸೇರ್ಪಡೆ ಮಾಡ್ಕೊಂಡಿದ್ದಾರೆ, ಸ್ಟಾರ್ ಕ್ಯಾಂಪೇನ್ ಮಾಡಿದ್ದಾರೆ. ನನ್ನ ಗೌರವದ ಬಗ್ಗೆ ಅವ್ರು ಕಳ್ಕಳಿ ತೋರಿಸೋದು ಅವಶ್ಯಕತೆ ಇಲ್ಲ. ನನಗೆ ಗೌರವ ನನ್ನ ಪಕ್ಷ ಏನು ಕೊಡುತ್ತೆ ಅದನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ತಗೊಳ್ತಕ್ಕಂಥದ್ದು ನನಗೆ ಗೊತ್ತಿದೆ. ಇವ್ರ ಕಡೆಯಿಂದ ಏನೋ ಅದು ಯಾವುದಂತಾರ, ಎಂಥ ಮಾತಂತಾರದು, ಮೊಸಳೆ ಕಣ್ಣೀರ ಏನದು?
ಮಸಕರಿ.
ಹಾಂ, ಈಗ ಅರ್ಥ ಆಗಿದೆ ಅವ್ರಿಗೆ ಲಕ್ಷ್ಮಣ್ ಸವದಿನ ಯಾಕೆ ಬಿಟ್ಟಿವೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈ ಚುನಾವಣೆ ಆದರೆ ಮತ್ತೆ ಇನ್ನಷ್ಟು ಗೊತ್ತಾಗುತ್ತೆ.
ಸರ್, ನೀವು ಬಿಜೆಪಿ ಕಾಂಗ್ರೆಸ್ ಸೇರಿ ಜಗದೀಶ್ ಶೆಟ್ಟರು ಬಿಟ್ರು, ತಮ್ದು ಏನೇ ಅಲ್ಲಿ ಅನಿಸಿಕೆ ಏನಿರುತ್ತೆ? ಅವ್ರದ್ದು ಏನು ಗೆಲ್ಲುವಂತ ಸಾಧ್ಯತೆ ಹೇಗೆ?
ನೀವು ರಾಂಗ್ ಅಡ್ರೆಸ್ಗೆ ಪತ್ರ ಬರೆದ್ರೆ ಉತ್ತರ ಹೆಂಗೆ ಬರುತ್ತೆ? ಅವ್ರನ್ನೇ ಕೇಳಬೇಕು.
ಅಲ್ಲ ಅಲ್ಲ, ತಮ್ದು ಯಾಕಂದ್ರೆ
ಬಿಟ್ಟರೆ ಯಾಕಂತ ಕೇಳಬೇಕು, ಸೇರ್ಪಡೆ ಯಾಕೆ ಆದ್ರೆ ಅಂತ ಕೇಳಬೇಕು, ಸೇರ್ಪಡೆ ಆದಮೇಲೆ ಸೋತ್ರೆ ಯಾಕಂತ ಕೇಳಬೇಕು, ಸೋತ್ ಮೇಲೆ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ವಿಧಾನ ಪರಿಷತ್ ಸ್ಥಾನ ಯಾಕೆ ಒಟ್ಟಿತು, ಮತ್ತು ಯಾರಿಗೂ ಹೇಳಲಾರ್ದೆ ಕೇಳಲಾರ್ದೆ ಕಳ್ಳತನದಿಂದ ಕಳ್ಳಮಾರ್ಗದಿಂದ ಯಾಕೆ ಹೋದ್ರಿ ಅಂತ ನೀವೇ ಕೇಳಬೇಕು.
ಈಗ ಅಲ್ಲಿ ಅವ್ರದ್ದು what is the status? ಅವರು ಬೆಳಗಾವಿ ಚುನಾವಣೆ ನಿಂತಿದ್ದಾರೆ, ತಮ್ಮ ತಾವು ಎಷ್ಟು ಅದು ನೋಡಿರ್ಬೇಕು, ಅಲ್ಲಿ ಪ್ರಚಾರ ಹೋಗಿರ್ಬೇಕು, ಏನೇನು ಪರಿಸ್ಥಿತಿ?
ಬೆಳಗಾವಿದ ಜನ ಕಾಂಗ್ರೆಸ್ ಕಾರ್ಯಕರ್ತರು ಖಾಲಿ ಚೊಂಬನ್ನು ಅವ್ರ ಮುಂದೆ ಇಟ್ಟಿದ್ದಾರೆ. ಆ ಖಾಲಿ ಚೊಂಬನ್ನು ತಗೊಂಡು ಧಾರವಾಡಕ್ಕೆ ಹೋಗುತ್ತೆ.
ಸರ್, ಈಗ ಕೇಂದ್ರದಲ್ಲಿ ಬರ ಪರಿಹಾರ ಘೋಷಣೆ ಮಾಡ್ಯಾರ, ರಾಜ್ಯ ಬಿಜೆಪಿ ನಾಯಕರನ್ನು ನಾವು ಘೋಷಣೆ ಮಾಡಿವಂತ ಪ್ರಚಾರ ತಗೊಂಡು.
ನಾಳೆ ಈ ಚುನಾವಣೆ ಪೂರ್ವದೊಳಗೆ ಏನಾದರೂ ಒಂದು ಮಳೆ ಆದರೆ, ಕರ್ನಾಟಕದಲ್ಲಿ ಬರ ಇದ್ದಂಥ ಸಂದರ್ಭದಲ್ಲಿ ಮಳೆ ಆಗದೇ ಇರತಕ್ಕಂಥ ಸಂದರ್ಭವನ್ನು ನಾವು ಮನಗಂಡು ನಾವು ಪ್ರಾರ್ಥನೆ ಮಾಡಿದ್ದೀವಿ. ಅದನ್ನು ಹೋಗಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿದ್ದೀವಿ. ನರೇಂದ್ರ ಮೋದಿ ಅವರು ಶ್ರೀರಾಮನ ಭಕ್ತಿಯಿಂದ ಅದನ್ನು ನೆನೆದ್ರು, ಶ್ರೀರಾಮಚಂದ್ರ ಇಲ್ಲಿ ಮಳೆ ಮಾಡಿಸಿದ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ.
ಜೆ ಡಿ ಎಸ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ವಿಶ್ವ ಬಿಜೆಪಿ ಬಗ್ಗೆ ಹೇಳಿದ್ರಿ, ಜೆ ಡಿ ಎಸ್ ಕೂಡ ಬಿಜೆಪಿ ಜೊತೆಗೆ ಶಾಮೀಲಾಗಿ ಸರ್ಕಾರ.
ಆ ಜೆ ಡಿ ಎಸ್ ಬಗ್ಗೆ ಈಗ ಏನು ಮಹಿಳೆಯರ ಬಗ್ಗೆ ಕಾಳಜಿ ಇಲ್ಲ, ಮಹಿಳೆಯರ ಬಗ್ಗೆ ಈ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ ಇನ್ನು ಯಡಿಯೂರಪ್ಪನವರು ಯಡಿಯೂರಪ್ಪನವರು ಸುಪುತ್ರರು ಈ ರಾಜ್ಯದ ಅಧ್ಯಕ್ಷರು ಹೇಳ್ತಾ ಇದ್ರಲ್ಲ, ಇವತ್ತು ಹಾಸನ ಜಿಲ್ಲೆ ಮಹಿಳೆಯರ ಬಗ್ಗೆ ರಕ್ಷಣೆ ಯಾವ ಥರದಿಂದ ಮಾಡ್ತಾರೆ ಅನ್ನೋದು ಅವರೇ ಹೇಳಬೇಕು.
ಸರ್, ಪ್ರಜ್ವಲ್ ಪೆನ್ಡ್ರೈವ್ ವಿಚಾರ ಸರ್, ಎರಡು ಸಾವಿರ.
ನನ್ನ ಪ್ರತಿಕ್ರಿಯೆ ಹೇಳೋದಕ್ಕಿಂತಲೂ ಈ ದೇಶದ ಉನ್ನತ ಸ್ಥಾನವಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಬಾಯಿಂದ ಅಂಥ ಮಾತುಗಳು ಬರಬಾರ್ದಿತ್ತು ಅಂತಕ್ಕಂಥದ್ದು ನನ್ನ ಕಳಕಳಿ.